ವೀರಭದ್ರ ಸ್ವಾಮಿಯ ಜನನ ಹೇಗಾಯಿತು? ಶಿವನಿಗೂ ವೀರಭದ್ರ ಸ್ವಾಮಿಗೂ ಸಂಬಂಧವೇನು ತಿಳ್ಕೊಳ್ಳೋಣ. ದಾಕ್ಷಾಯಣಿ ದೇವಿಯು ತನ್ನ ಕಠಿಣ ತಪಸ್ಸಿನಿಂದ ಆ ಪರಮಾತ್ಮ ಶಿವನನ್ನೇ ತನ್ನ ಪತಿಯನ್ನಾಗಿಸಿಕೊಳ್ತಾರೆ. ದಾಕ್ಷಾಯಣಿ ದೇವಿಯ ತಂದೆಯವರಾದ ದಕ್ಷ ಪ್ರಜಾಪತಿಗೆ ಈ ವಿವಾಹ ಇಷ್ಟವಿಲ್ಲದಿದ್ದರೂ ಕೂಡ ವಿವಾಹವನ್ನ ನಡೆಸಿಕೊಡ್ತಾರೆ. ಒಂದು ದಿನ ಶಿವನು ದಾಕ್ಷಾಯಣಿ ದೇವಿಯ ಜೊತೆಗೂಡಿ ಕೈಲಾಸದಲ್ಲಿದ್ದಾಗ ದಕ್ಷ ಪ್ರಜಾಪತಿಯ ಪ್ರಾಚೀನ ಬರಹಿಯಲ್ಲಿ ನಿರೀಶ್ವರ ಯಾಗವನ್ನು ನಡೆಸುತ್ತಾರೆ. ಆಹ್ವಾನ ಇಲ್ಲದೇ ಇದ್ದರೂ ಕೂಡ ಶಿವನ ಬಳಿ ಹಠ ಮಾಡಿ ದಾಕ್ಷಾಯಣಿ ದೇವಿಯು ಪ್ರಾಚೀನ ಬರಹಿಗೆ ಹೋಗುತ್ತೇನೆಂದಾಗ, ನಿನಗೆ ಹೋದ ಜಾಗದಲ್ಲಿ ಗೌರವ ಸಿಕ್ಕರಷ್ಟೇ ಹಿಂತಿರುಗಬೇಕು ಎಂದ ಶಿವನ ಮಾತಿಗೆ ಒಪ್ಪಿಗೆ ಕೊಟ್ಟು ಪ್ರಾಚೀನ ಬರಹಿಗೆ ಬಂದಾಗ ಇಲ್ಲಿ ನಡೆಯುತ್ತಿರುವುದು ನಿರೀಶ್ವರ ಯಾಗ, ತನಗೂ ತನ್ನ ಗಂಡನಿಗೂ ಇಲ್ಲಿ ಯಾವುದೇ ರೀತಿಯಾದ ಗೌರವವೂ ಇಟ್ಟಿಲ್ಲ ಎಂದು ತಿಳಿದು ಹಿಂತಿರುಗಿ ಹೋಗಲೂ ಆಗದೆ ತನ್ನ ಯೋಗಾಗ್ನಿಯಿಂದ ದಾಕ್ಷಾಯಣಿ ದೇವಿಯು ಆತ್ಮಾಹುತಿಯಾಗುತ್ತಾರೆ. ಈ ವಿಷಯ ತಿಳಿದ ಶಿವನು ಕೋಪದಿಂದ ತನ್ನ ಜಡೆಯನ್ನು ನೆಲಕ್ಕೆ ಅಪ್ಪಳಿಸಿದಾಗ ವೀರಭದ್ರನ ಜನನವಾಯಿತು. ಶಿವನ ಅಪ್ಪಣೆಯಂತೆ ಪ್ರಾಚೀನ ಬರಹಿಗೆ ಬಂದ ವೀರಭದ್ರ ದಕ್ಷ ಪ್ರಜಾಪತಿಯ ಶಿರವನ್ನ ಕಡಿತಾನೆ. ಶಿವನ ಜಡೆಯಿಂದ ಜನನ ಪಡೆದವರೇ ವೀರಭದ್ರ ಸ್ವಾಮಿ. ಮುಂದೆ ಶಿವನ ಆಜ್ಞೆಯಂತೆ ತನ್ನ ಭಕ್ತ ಜನರನ್ನ ರಕ್ಷಿಸುತ್ತಾ ಇಷ್ಟಾರ್ಥಗಳನ್ನು ನೆರವೇರಿಸುವ ವೀರಭದ್ರೇಶ್ವರನಾಗಿ ಲೋಕ ಪ್ರಖ್ಯಾತಿಯನ್ನ ಪಡೆಯುತ್ತಾರೆ.